ಎಲ್ಲರಿಗೂ ತಿಳಿದಿರುವಂಥ ವಿಷಯ ಇದು. 10ನೇ ಡಿಸೆಂಬರ್ ಏನು ಸುವರ್ಣಸೌಧಕ್ಕೆ ನಾವೆಲ್ಲರೂ ಸೇರಿ ಪ್ರೊಟೆಸ್ಟ್ ಮಾಡ್ತಾ ಇದ್ವಿ. ಶಾಂತಿಯುತವಾದಂಥ ಪ್ರೊಟೆಸ್ಟ್ಗೆ ಅಸಂವೈಧಾನಿಕವಾದಂಥ ಹೋರಾಟ ಅಂತ ನಮ್ಮ ಮಾನ್ಯ ಚೀಫ್ ಮಿನಿಸ್ಟರ್ ಅವರು ಹೇಳಿದರು. ಅದನ್ನು ನಿಮ್ಮೆಲ್ಲರಿಗೂ ಗೊತ್ತಿರುವಂಥದ್ದು. ಅದ್ರ ಅಷ್ಟೇ ಅಲ್ಲದೆ ನಮ್ಮ ಮೇಲೆ ಯಾವುದೇ ಸೆಕ್ಷನ್ 144 ಜಾರಿ ಆಗದೇನೆ, ರಿಸ್ಟ್ರಿಕ್ಷನ್ಸ್ ಇಂಪೋಸ್ ಆಗದೇನೆ ಪೊಲೀಸರು ಎಲ್ಲರೂ ಲಾಠಿ ಚಾರ್ಜ್ ಮಾಡಿದ್ರು. ಇದ್ರ ಬಗ್ಗೆ ಎಲ್ಲರಿಗೂ ಮಾಹಿತಿ ಇರುವಂಥದ್ದೇ. ಅದ್ರ ಬಗ್ಗೆ ನಾವು ಪ್ರಶ್ನೆ ಮಾಡಿ ಈ ನ್ಯಾಯಾಲಯಕ್ಕೆ ನಾವು ಅರ್ಜಿಯನ್ನು ಸಲ್ಲಿಸಿದ್ವಿ. 19ನೇ ತಾರೀಕುವರೆಗೂ ನಮ್ಮ ಸ್ವಾಮೀಜಿ ಅವರು ಸತ್ಯಾಗ್ರಹವನ್ನು ಕೈಗೊಂಡಿದ್ರು. 10ನೇ ತಾರೀಕಿಂದ 19ನೇ ತಾರೀಕು ಸತ್ಯಾಗ್ರಹನ ಮಾಡಿದರು. 19ನೇ ತಾರೀಕಿಗೆ ಕೈ ಬಿಟ್ಟರು. ಇದರಿಂದ ನಾವು ನ್ಯಾಯಾಲಯದ ಮೆಟ್ಟಿಲನ್ನು ಏರಬೇಕು, ನ್ಯಾಯಾಲಯಕ್ಕೆ ನಾವು ಹೋರಾಟ ಮಾಡಿ ನಮಗೆ ಸಿಗಬೇಕಾದ ನ್ಯಾಯ ಸಿಗಲಿ ಅನ್ನೋ ಒಂದು ಉದ್ದೇಶದಿಂದ ನಾವು ನಿನ್ನೆಯ ದಿವಸ ಕರ್ನಾಟಕ ಹೈಕೋರ್ಟ್ ಆಫ್ ಕರ್ನಾಟಕ ಧಾರವಾಡ ಬೆಂಚಲ್ಲಿ ಅರ್ಜಿಯನ್ನು ಸಲ್ಲಿಸಿದ್ವಿ. ಸೀನಿಯರ್ ಕೌನ್ಸಿಲ್ ಪ್ರಭುಲಿಂಗ್ ನಾವದಗಿ ಅವರು ಹಾಗೂ ನಾನು ಮತ್ತು ಇನ್ನು ಸುಮಾರು ಜನರು ವಕೀಲರೆಲ್ಲರೂ ಸೇರಿಕೊಂಡು ಈ ಒಂದು ಕೇಸನ್ನು ರೆಡಿ ಮಾಡಿ, ಪಿಟಿಷನ್ನ ರೆಡಿ ಮಾಡಿ, ನಿನ್ನೆಯ ದಿವಸ ಅದನ್ನು ಬೆಳಗ್ಗೆ ನಾವು ಅರ್ಜಿಯನ್ನು ಸಲ್ಲಿಸಿದ್ವಿ. ಮಧ್ಯಾಹ್ನದ ಹೊತ್ತಿಗೆ ಇದರ ಬಗ್ಗೆ ಕೂಲಂಕಷವಾಗಿ ಹಿಯರಿಂಗ್ ಆಯಿತು. ನೋಟಿಸನ್ನು ಜಾರಿ ಮಾಡಿದ್ದಾರೆ, ಇಶ್ಯೂ ಆಗಿದೆ. ಸೊ ಇನ್ನು ಮುಂಬರುವ ದಿನಗಳಲ್ಲಿ ನಮಗೆ ನ್ಯಾಯ ಸಿಗತ್ತೆ ಅನ್ನೋ ಒಂದು ಭರವಸೆಯಿಂದ ನಾವು ನ್ಯಾಯ ದೇವತೆ ಹತ್ರ ಹೋಗಿದ್ದೀವಿ. ಇಷ್ಟೇ ನಾನು
ಮೇನ್ ಪ್ರೇಯರ್ ಏನಂತ ಪ್ರಶ್ನೆ ನೇರವಾಗಿ
ನಮ್ಮ ಈ ಅರ್ಜಿ ಯಾವ ರೀತಿಯಾದ ಅರ್ಜಿಯನ್ನ ರೆಡಿ ಮಾಡಿದ್ದೀವಿ, ಯಾರ ವಿರುದ್ಧವಾಗಿ ಮಾಡಿದ್ದೀವಿ ಅನ್ನುವಂಥ ಚರ್ಚೆ ನಾವಿಲ್ಲಿ ಮಾಡ್ಲಿಕ್ಕೆ ಆಗೋದಿಲ್ಲ. ಓಪನ್ ಆಗಿ ಹೇಳ್ಬೋದು ಅಂದ್ರೆ ನಮ್ಮ ಪ್ರೇಯರು ಇದು ಒಂದು ನ್ಯಾಯಾಂಗ ತನಿಖೆ ಆಗಬೇಕು. ಇದರಿಂದ ನಾವು ಒಂದು ಎಂಕ್ವೈರಿ ಕ್ರಿಯೇಷನ್ ಆಗಬೇಕು, ಕಮಿಷನ್ ಎಂಕ್ವೈರಿ ಆಗಬೇಕು. ಇದರಿಂದ ಎಲ್ಲೇ ಇರಲಿ ನಮಗೆ ಇದೊಂದು ನ್ಯಾಯಾಂಗ ಒಂದು ಗೌರ್ಮೆಂಟ್ ಆರ್ಗನ್, ಶಾಸಕಾಂಗ ಕಾರ್ಯಾಂಗ ಬಿಟ್ಟು ಒಂದು ವರ್ಕ್ ಮಾಡುವಂಥ ನ್ಯಾಯಾಂಗ ಒಂದು ಆರ್ಗನ್, ಜುಡಿಷಿಯಲ್ ಆರ್ಗನ್ ಏನಿದೆ ಅಲ್ಲ, judicial system, we have hopes on judiciary. So Indian system, judicial, we have hope, we have faith in Indian judiciary. I think ನಮ್ಮ ಜುಡಿಷಿಯರಿ ನಮಗೆ ಕೈ ಹಿಡಿಯತ್ತೆ. ಕೂಲಂಕುಷವಾಗಿ ಇನ್ವೆಸ್ಟಿಗೇಷನ್ ಮಾಡಲಿ, ಕೂಲಂಕುಷವಾಗಿ ಏನೇನು ಇದು ಚರ್ಚೆ ಮಾಡಲಿ, ಹಿಯರಿಂಗ್ ಆಗಲಿ, ವಿರುದ್ಧವಿರುವಂಥ ವಕೀಲರು ಏನಿದ್ದಾರೆ, ಗೌರ್ಮೆಂಟ್ ಪರವಾಗಿರುವಂಥ ವಕೀಲರು ವಾದ ಮಂಡನೆ ಮಾಡಲಿ. ನಾವು ನಮ್ಮ ಪರವಾಗಿರುವಂಥ ದಾಖಲಾತಿನ ಸಬ್ಮಿಟ್ ಮಾಡಿದ್ದೀವಿ. ನಮ್ಮ ಹತ್ರ ಇರುವಂಥ ಎಲ್ಲ ರೀತಿಯಾದಂಥ ಪ್ರೂಫ್ ಎವಿಡೆನ್ಸಸ್ ಇದೆ. ನಾವು ಏನೇನಾಗುತ್ತೆ ಮುಂದಿನ ಬರುವಂಥ ದಿನಗಳಲ್ಲಿ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿಯಾದಂಥ.
ಅಲ್ಲ, ಮೇಡಮ್, ನೀವು ಅರ್ಧಂಬರ್ಧ ಹೇಳ್ಬಿಡ್ರಿ.
ಜುಡಿಷಿಯಲ್ ಎನ್ಕ್ವೈರಿ ಆಗ್ಬೇಕು ಅನ್ನೋದನ್ನ
ಅಲ್ಲಲ್ಲ, ಇಲ್ಲ, ಇಲ್ಲ.
ಎಲ್ಲ ಮುಗಿದ್ಮೇಲೆ ಹೇಳ್ಬೇಕು ನೀವು ಹೇಳೋದಾದ್ರೆ.
ಯಾವ ಕೇಸಿಗೆ ಯಾವ್ದಕ್ಕೆ ಸಂಬಂಧಪಟ್ಟ
ಸರ್, ಈಗ ಏನವರು
ಅಪರಾಧ ಯಾರು ಮಾಡಿದ್ದಾರೆ?
ಸಮಾಜದ ಪರವಾಗಿ.
ಯಾವ್ದು?
ಅಲ್ಲ, ನೀವೇನು ಕ್ರಿಮಿನಲ್ ಕೇಸ್ ದಾಖಲು ಮಾಡಿದ್ರೆ ಅಂತ ಸರ್ಕಾರ ಮೇಲೆ?
ಯಾವ ಕೇಸ್?
ನಾವು ರಿಟ್ ಅರ್ಜಿಯನ್ನು ಹಾಕಿದ್ದೀವಿ, ಕ್ರಿಮಿನಲ್ ಕೇಸ್ ಹಾಕಿದ್ದೀವಿ.
ಮೇಡಮ್, ರಿಟ್ ಏನ್ ಹೇಳುತ್ತೆ ಅಂದ್ರೆ, ರಿಟ್ 144 ಇಂಪೋಸ್ ಮಾಡ್ದೇನೆ ಅವರು ನಿಮ್ಮ ಮೇಲೆ ಅಟ್ಯಾಕ್ ಮಾಡಿದ್ದಾರೆ, ಲಾಠಿ ಚಾರ್ಜ್ ಮಾಡಿದ್ದಾರೆ ಅನ್ನೋದು your ವರ್ಷನ್ ಅಲ್ವಾ?
ಹೌದು, ಅಟ್ಯಾಕ್ ಮಾಡಿದ್ದಾರೆ. ಹೌದು ಹೌದು, ಅದು ತಪ್ಪು, ಕಾನೂನು ಬಾಹಿರ.
ಅದು ತಪ್ಪು ಅಂತ ಅದನ್ನ ಪ್ರಶ್ನಿಸಿ ನೀವು ಯಾರ್ಯಾರ ವಿರುದ್ಧ ಇದು ಮಾಡಿ, ಗೌರ್ಮೆಂಟ್, ಓವರ್ ಓವರ್ ಗೌರ್ಮೆಂಟ್ ಅಥವಾ
ಹೌದು ಹೌದು. ಹೋಮ್ ಡಿಪಾರ್ಟ್ಮೆಂಟು ಒಂದು ಪಾರ್ಟಿ ಆಗಿದ್ದಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಪಾರ್ಟಿ ಆಗಿದ್ದಾರೆ, ಎಲ್ಲಾನು ಪಾರ್ಟಿ ಮಾಡಿದ್ದೀವಿ.
ಹೋಮ್ ಓಕೆ, ಅವ್ರೀಗ.